ನಮಸ್ಕಾರ, ನಾನು ರವಿ ಚಲವಾದಿ, ಕಚೇರಿ ಅಧೀಕ್ಷಕರು, ನೈಋತ್ಯ ರೈಲ್ವೆ, ಹುಬ್ಬಳ್ಳಿಯಿಂದ. GanakaRanga ಧಾರವಾಡ ಆಯೋಜಿಸಿರ್ತಕ್ಕಂತಹ 79ನೆಯ ಸ್ವಾತಂತ್ರ್ಯೋತ್ಸವದ GanakaRanga ಕಥಾ ಸ್ಪರ್ಧೆಗೆ ನನ್ನ ಒಂದು ಕಿರುಗತೆಯ ಶೀರ್ಷಿಕೆ ಒಂದು ಮಾತು ಒಂದು ಮಂತ್ರ. ಹೆಸರೇ ಹೇಳುವಂತೆ ಶಾಂತಿಗ್ರಾಮ ಎನ್ನುವ ಒಂದು ಪುಟ್ಟ ಹಳ್ಳಿ ಇತ್ತು. ಹಳ್ಳಿ ಏನೂ ದೊಡ್ಡದಾಗಿರಲಿಲ್ಲ, ಆದರೆ ಹಳ್ಳಿಯ ಹೃದಯ ಬಹು ದೊಡ್ಡದಿತ್ತು. ಇಲ್ಲಿನ ಜನರು ದಿನನಿತ್ಯ ದೇವಾಲಯ, ಹೊಲ, ಮನೆ, ಶಾಲೆ ಎಲ್ಲೆಂದರಲ್ಲಿ ಒಂದೇ ಮಾತು ಹೇಳಿಕೊಳ್ಳುತ್ತಿದ್ದರು. ಪ್ರಸಂಗದ ಒಂದು ಮಾತು ದಿನವಿಡೀ ನೆರವಾಗಬೇಕು ಎಂಬುದು ಆ ಹಳ್ಳಿಯ ಆಶಯವಾಗಿತ್ತು. ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಚಿಕ್ಕ ಮರದ ಪೆಟ್ಟಿಗೆ ಇತ್ತು ಮತ್ತು ಅದರೊಳು ಕಾಗದಗಳ ಗುಚ್ಛವಿರುತ್ತಿತ್ತು. ಅದರಲ್ಲಿ ನೂರಾರು ಪ್ರಸಂಗಗಳ ತಲೆಮಾರುಗಳು ಬರೆದಂತಹ ನವಿರಾದ ಹುಬ್ಬೇರಿಸುವಂತಹ ಕೆಲವೊಂದಿಷ್ಟು ಹಾಸ್ಯದೊಂದಿಗೆ ಬುದ್ಧಿ ಹೇಳುವ ಇತ್ಯಾದಿ ಪ್ರಸಂಗಗಳ ಆಗರದ ಖಜಾನೆ ಅದಾಗಿತ್ತು. ಪ್ರತಿದಿನ ಬೆಳಗ್ಗೆ ಕುಟುಂಬದ ಸದಸ್ಯರೊಬ್ಬರು ಕಣ್ಮುಚ್ಚಿಕೊಂಡು ಒಂದು ಕಾಗದವನ್ನು ತೆಗೆದು ಓದುತ್ತಿದ್ದರು. ಆ ದಿನದ ಆಲೋಚನೆ ಅದೇ ಆಗಿರುತ್ತಿತ್ತು ಮತ್ತು ಎಲ್ಲರೂ ಅದನ್ನೇ ಪಾಲಿಸಬೇಕಾಗಿತ್ತು. ಹೀಗಿರುವಾಗ ನಗರದ ಒಬ್ಬ ಖ್ಯಾತ ವಿಜ್ಞಾನಿ ಶ್ಲೋಕ್ ಸೈಟ್ ಇನ್ಸ್ಪೆಕ್ಷನ್ಗೆ ಬಂದಿದ್ದ. ಅವನು ಊರಿನ ವಾತಾವರಣ ನೋಡಿ ಆಶ್ಚರ್ಯದಲ್ಲಿದ್ದ. ಇಲ್ಲಿ ಯಾರೂ ಒತ್ತಡದಲ್ಲಿರಲಿಲ್ಲ, ಸದಾ ಸಂತೋಷದಿಂದ ಬೀಗುತ್ತಿದ್ದರು, ಪರಸ್ಪರ ಸಹಾಯ ಮಾಡುತ್ತಿದ್ದರು. ಅವನಿಗೆ ಆಶ್ಚರ್ಯ, ಇಷ್ಟು ನೆಮ್ಮದಿಯ ಜೀವನ ಹೇಗೆ ಸಾಧ್ಯ? ನಾನು ನಗರದಲ್ಲಿ 10 ವರ್ಷ ಕೆಲಸ ಮಾಡಿದ್ದೇನೆ, ಆದರೆ ಸದಾ ಆತಂಕ, ಬೇಸರ ಮತ್ತು ಒತ್ತಡದ ಜೀವನವಾಗಿತ್ತು. ಶ್ಲೋಕ ಸ್ಥಳೀಯ ಹಿರಿಯ ವ್ಯಕ್ತಿ ತಾತಯ್ಯನನ್ನು ಭೇಟಿಯಾದ. ಹಳದಿ ರುಮಾಲನ್ನು ಸುತ್ತಿಕೊಂಡು ಮುದ್ದೆಯಾದ ಬಿಳಿ ಅಂಗಿಯನ್ನು ತೊಟ್ಟು ಸದಾ ಮಂದಹಾಸ ಬೀರುವ ಮುಖವ ಹೊತ್ತಿದ್ದ. ಶ್ಲೋಕ ಕೇಳಿದ, ಈ ಊರಿನ ರಹಸ್ಯ ಏನು ತಾತಯ್ಯ? ಎಲ್ಲರೂ ಶಾಂತ, ಎಲ್ಲರೂ ಸಂತೃಪ್ತರಾಗಿದ್ದಾರೆ. ಎಲ್ಲಿಯೂ ಕಂಡಿಲ್ಲ, ಕೇಳಿಲ್ಲ ಇಂತಹ ಜೀವನ. ಅದು ಹೇಗೆ ಸಾಧ್ಯ ತಾತಯ್ಯ? ತಾತಯ್ಯ ನಿಧಾನವಾಗಿ ನಸುನಗುತ್ತಾ ತನ್ನ ಮನೆಯೊಳಗೆ ಕರೆದು ಗೋಡೆಯ ಮೇಲಿನ ಬರಹವನ್ನು ಓದಲು ಹೇಳಿದ. ದಿನಕ್ಕೆ ಒಂದು ಪ್ರಸಂಗ, ಅದುವೇ ನಿತ್ಯದ ಬದುಕಿಗೆ ಒಂದು ಬೆಳಕು. ತಾತಯ್ಯ ಹೇಳಿದರು, ಇದು ನಮ್ಮ ದಿನಚರಿಯ ಭಾಗ. ಪ್ರತಿದಿನ ನಾವು ಒಂದು ಪ್ರಸಂಗ ಓದುತ್ತೇವೆ. ಅದು ನಮ್ಮ ಜೀವನದ ದಿಕ್ಕು ತೋರಿಸುವ ನಕ್ಷೆಯಾಗಿದೆ ಮತ್ತು ಅದರಂತೆ ನಾವು ನಡೆಯುತ್ತೇವೆ. ಶ್ಲೋಕ ಮೊದಲು ನಕ್ಕನು. ನಂತರ, ಓ, ಇದು ಕೇವಲ ಕಾಲ್ಪನಿಕ ಶಬ್ದಗಳು ಅಷ್ಟೇ ತಾತಯ್ಯ. ವಿಜ್ಞಾನದಲ್ಲಿ ಸಾಬೀತುಪಡಿಸಲು ಪುರಾವೆ ಬೇಕು. ತಾತಯ್ಯ ನಗುತ್ತಾ ಹೇಳಿದರು, ಆಗಲಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ 3 ದಿನಗಳಲ್ಲಿ ಸಿಗಬಹುದು. ಕಾರಣ ನೀವು ಇಲ್ಲೇ ಉಳಿದುಕೊಳ್ಳಿ. ಪ್ರತಿದಿನ ಒಂದು ಪ್ರಸಂಗ ತೆಗೆದು ಓದಿ, ಅದರಂತೆ ದಿನವಿಡೀ ಜೀವನ ನಡೆಸಿ. ನಂತರ ಹೇಳಿ ಬದಲಾವಣೆ ಆಗಿದೆಯಾ ಎಂದು. ಮೊದಲ ದಿನದ ಪ್ರಸಂಗ: ಮಾತುಗಳು ಕೊಲೆ ಮಾಡುತ್ತವೆ, ಹೃದಯದಿಂದ ಮಾತನಾಡು. ಅದು ಸತ್ಯವೇ ಆಗಿತ್ತು. ಆ ದಿನ ಶ್ಲೋಕ ಕೋಪಗೊಂಡಾಗ ಬಾಯಿಗೆ ಬಂದ ವಾಕ್ಯವನ್ನು ನುಂಗುವಂತಾಯಿತು. ಬದಲಿಗೆ ಮುಗುಳುನಗೆ ನೀಡಿದ. ದಿನದ ಕೊನೆಯಲ್ಲಿ ಆತನು ಏನು ಕಲಿತ ಎಂಬುದನ್ನು ಬರೆದನು. ಹೃದಯದಿಂದ ಮಾತನಾಡುವುದು ಕೇವಲ ಹಿತವಚನವಲ್ಲ, ಅದು ಸಂಬಂಧವನ್ನು ಉಳಿಸುವ ತಂತ್ರ. ಹೀಗೆ 3 ದಿನಗಳು 3 ಪ್ರಸಂಗಗಳೊಂದಿಗೆ ಮುಂದುವರೆದವು. ಪ್ರತಿಯೊಂದು ಪ್ರಸಂಗವು ಅವನ ಆಲೋಚನೆಯ ರೀತಿಯನ್ನು ಬದಲಾಯಿಸುತ್ತಿದ್ದವು. ಶ್ಲೋಕ ಕೊನೆಯಲ್ಲಿ ತನ್ನ ಹೃದಯಾಂತರಾಳದಿಂದ ತಾತಯ್ಯನ ಬಳಿಗೆ ಬಂದು ಹೇಳಿದ, ನಾನು ನನ್ನತನವನ್ನು ಮತ್ತೆ ಕಂಡೆ ತಾತಯ್ಯ. ಈ ಪ್ರಸಂಗಗಳು ನಮ್ಮ ಸಂತೋಷದ ಜೀವನದ ರಹಸ್ಯ ಮಂತ್ರಗಳಾಗಿವೆ. ತಾತಯ್ಯ ನಗುತ್ತಾ ಹೇಳಿದರು, ಜೀವನದ ಯಶಸ್ಸಿನ ದಾರಿ ದೊಡ್ಡ ಪಠ್ಯ ಪುಸ್ತಕಗಳಿಂದ ಬರುವುದಿಲ್ಲ. ಅದು ಹೃದಯದಿಂದ ಹೇಳಲ್ಪಡುವ ಚಿಕ್ಕ ಮಾತಿನಿಂದ ಮಾತ್ರ. ಮಾತು ಬದುಕಿನ ಆಳವಾದ ತಾತ್ಪರ್ಯವನ್ನು ಒಳಗೊಂಡಿದೆ ಎಂಬುದನ್ನು ನಾವು ಎಂದಿಗೂ ಮರೆಯಬಾರದು. ನೈಜತೆ ಏನೆಂದರೆ, ಜೀವನದ ಯಶಸ್ಸು ಎಂಬುದು ಕೇವಲ ಅಂಕಗಳ, ಪದವಿಗಳ ಅಥವಾ ಅಳತೆಗೆ ಸಿಗದ ದೊಡ್ಡ ಪಠ್ಯ ಪುಸ್ತಕಗಳಲ್ಲಿ ಸಿಕ್ಕಿರುವ ಬೋಧನೆಗಳಿಂದ ಬರಲಾರದು. ಇದು ಹೆಚ್ಚು ಆಂತರಿಕ ಬೆಳವಣಿಗೆಯ, ನಿಷ್ಠೆಯ ಮತ್ತು ಮೌಲ್ಯಗಳ ವಿಷಯವಾಗಿದೆ. ಚಿಕ್ಕ ಮಾತುಗಳು ಒಂದು ಪ್ರೇರಣೆಯ ಮಾತು, ಪ್ರೀತಿಯ ಒಲವು ಅಥವಾ ಸಹಾನುಭೂತಿ ಒಂದು ವ್ಯಕ್ತಿಯ ಜೀವನವನ್ನೇ ಬದಲಾಯಿಸಬಲ್ಲದು. ನಾವು ಪುಸ್ತಕಗಳಲ್ಲಿ ಓದುವ ಜ್ಞಾನಕ್ಕಿಂತ ಬಾಳಿನ ಅನುಭವಗಳಿಂದ ಕಲಿತ ಪಾಠಗಳು, ಹಿರಿಯರಿಂದ ಕೇಳಿದ ಮಾತುಗಳು ಅಥವಾ ಸ್ನೇಹಿತರೊಬ್ಬರು ಹೇಳಿದ ಸಾಂತ್ವನದ ಪದಗಳು ಜೀವನದಲ್ಲಿ ಮಾರ್ಗದರ್ಶನವಾಗಬಹುದು. ಹೃದಯದಿಂದ ಬಂದ ಮಾತುಗಳು ನೇರವಾಗಿ ಮನಸ್ಸಿಗೆ ತಲುಪುತ್ತವೆ. ಅವು ನಮಗೆ ದಿಟ್ಟತನದ ನಂಬಿಕೆ ಮತ್ತು ಸ್ಫೂರ್ತಿ ನೀಡುತ್ತವೆ. ದೊಡ್ಡ ಪಠ್ಯ ಪುಸ್ತಕಗಳು, ತಂತ್ರಜ್ಞಾನ, ವಿಜ್ಞಾನ, ವಿಷಯಪರ ಜ್ಞಾನ ಕಲಿಸಬಹುದು. ಆದರೆ ನೈತಿಕತೆ, ಮೌಲ್ಯಗಳು ಮತ್ತು ಬದುಕಿನ ತಾತ್ವಿಕ ದರ್ಶನ ದಾರಿ ತೋರಿಸುವ ಮಾತುಗಳಿಂದ ಬರುತ್ತವೆ. ಇವುಗಳೇ ಜೀವನಕ್ಕೆ ನಿಜವಾದ ಯಶಸ್ಸಿನ ಪಯಣಕ್ಕೆ ದಾರಿ ತೋರಿಸುತ್ತವೆ. ಅವಕಾಶಕ್ಕಾಗಿ ಧನ್ಯವಾದಗಳು.